Hi friends, welcome to R D S Media Work. ನಮ್ಮ ಕನ್ನಡದ ಎವರ್ಗ್ರೀನ್ ನಟಿ ಸುಧಾರಾಣಿ ಇವರನ್ನ ಸದಾ ಹಸನ್ಮುಖಿಯಾಗಿ ನೀವು ನೋಡಿರ್ತೀರಿ. ಮುಖದ ಮೇಲೆ ಮುಗುಳ್ನಗೆಯನ್ನ ಯಾವಾಗಲೂ ಹೊಂದಿರುವಂಥ ಈ ನಟಿ ಬದುಕಿನಲ್ಲಿ ಅದೆಂಥ ಘೋರ ದುರಂತ ನಡೆದಿತ್ತು ಗೊತ್ತಾ? ಮೊದಲ ಗಂಡ ಕೊಟ್ಟ ಟಾರ್ಚರ್ನಿಂದ ತಪ್ಪಿಸಿಕೊಂಡು ಸಾಕಷ್ಟು ನೋವು ದುಃಖವನ್ನು ಎದುರಿಸಿ ಇವತ್ತು ಎವರ್ಗ್ರೀನ್ ನಟಿಯಾಗಿ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಚಿತ್ರರಂಗದಲ್ಲಿ ಉತ್ತುಂಗಕ್ಕೇರಿದಂತಹ ಸುಧಾರಾಣಿಯವರ ಬದುಕಿನಲ್ಲಿ ಮದುವೆ ಅನ್ನೋ ಮೂರು ಅಕ್ಷರ ನರಕವನ್ನೇ ತೋರಿಸ್ಬಿಟ್ಟಿತ್ತು. ಮನೆಯವರೇ ಅಳೆದು ತೂಗಿ ಹುಡುಕಿ ಹುಡುಕಿ ತಮ್ಮ ಮುದ್ದಿನ ಮಗಳಿಗೆ ಮದುವೆಯನ್ನ ಮಾಡಿ ಹೊರದೇಶಕ್ಕೆ ಕಳಿಸಿದ್ರು. ಆದರೆ ಆ ಮಗಳು ಜೀವಂತವಾಗಿ ಬಂದಿದ್ದೇ ನಿಜಕ್ಕೂ ಪವಾಡ. ಸಿನಿಮಾ ರಂಗದಲ್ಲಿ ಸಾಕಷ್ಟು ನಟ ನಟಿಯರ ಬಗ್ಗೆ ನಾವು ಕೇಳಿರ್ತೀವಿ. ನಟನೆ ಮಾಡೋ ಟೈಮಲ್ಲಿ ತಮಗಿಷ್ಟ ಆದರೆ ತಮ್ಮದೇ ಫೀಲ್ಡ್ನಲ್ಲಿ ಇರೋರನ್ನ ಪ್ರೀತಿಸಿ ಮದುವೆ ಆಗ್ತಾರೆ, ಆಮೇಲೆ ಹೊಂದಾಣಿಕೆ ಆಗಿಲ್ಲ ಅಂತ ಡಿವೋರ್ಸ್ ಮಾಡ್ಕೊಳ್ತಾರೆ. ಆದರೆ ಸುಧಾರಾಣಿ ಲೈಫಲ್ಲಿ ಆಗಿದ್ದು ಮಾತ್ರ ದುರಂತಾನೆ. ಮನೆಯವರೇ ನೋಡಿ ಡಾಕ್ಟರ್ಗೆ ತಮ್ಮ ಮಗಳನ್ನು ಧಾರೆ ಎರೆದು ಕೊಟ್ಟರು. ಆದರೆ ಅವನು ಮಾತ್ರ ಸುಧಾರಾಣಿಯವರನ್ನ ಕೊಲ್ಲುವಷ್ಟು ಮಟ್ಟಿಗೆ ಕ್ರೂರಿಯಾಗಿದ್ದ. ಜಯಶ್ರೀಯಾಗಿದ್ದಂತಹ ಇವರನ್ನ ಸುಧಾರಾಣಿ ಅಂತ ಮರುನಾಮಕರಣ ಮಾಡಿ ಚಿತ್ರರಂಗಕ್ಕೆ ಪರಿಚಯ ಮಾಡಿದವರೇ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿಯಾಗಿ ಸುಧಾರಾಣಿ ಅವರು ಕನ್ನಡ ಸಿನಿಮಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ಮೂರರ ಆಗಸ್ಟ್ ಹದಿನಾಲ್ಕರಂದು ಹುಟ್ಟಿದ್ರು. ಇವರ ತಂದೆ ಗೋಪಾಲ್ ಕೃಷ್ಣ ಮತ್ತು ತಾಯಿ ನಾಗ ನಾಗಲಕ್ಷ್ಮಿ ಅವರು. ಮೂರು ವರ್ಷ ಇದ್ದಾಗಲೇ ಸುಧಾರಾಣಿ ಅವರು ಜಾಹೀರಾತು ಅದರಲ್ಲಿ ಕಾಣಿಸ್ಕೊಂಡ್ರು. ಇನ್ನು ಸುಧಾರಾಣಿ ಅವರು ಭರತನಾಟ್ಯ ಮತ್ತು ಕುಚಿಪುಡಿ ಕಲಾವಿದೆ ಕೂಡ ಹೌದು. ಇವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ವಿಷ್ಣುವರ್ಧನ್ ಮತ್ತು ರಜನಿಕಾಂತ್ ಅವರು ನಟಿಸಿದಂತಹ ಕಿಲಾಡಿ ಕಿಟ್ಟು ಸಿನಿಮಾದಲ್ಲಿ ಬಾಲನಟಿಯಾಗಿ ಕಾಣಿಸ್ಕೊಳ್ತಾರೆ. ನಂತರ ಬಂದಂತಹ ಕಳ್ಳಕುಳ್ಳಿ, ಭಾಗ್ಯವಂತ, ರಂಗನಾಯಕಿ, ಬಾಡದ ಹೂವು, ಅನುಪಮ ಸೇರಿದಂತೆ ಇನ್ನೂ ಕೆಲವು ಸಿನಿಮಾಗಳಲ್ಲಿ ಇವರು ಬಾಲನಟಿಯಾಗೇನೆ ನಟಿಸ್ತಾರೆ. ಇನ್ನು ಶಿವರಾಜ್ ಕುಮಾರ್ ಅವರು ಮೊದಲ ಬಾರಿಗೆ ಹೀರೋ ಆಗಿ ನಟಿಸಿದಂತಹ ಆನಂದ್ ಸಿನಿಮಾಗೆ ಹೀರೋಯಿನ್ಗಾಗಿ ಹುಡುಕಾಟ ನಡೆಸಲಾಗ್ತಾ ಇತ್ತು. ಆಗ ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಸುಧಾರಾಣಿಯವ್ರನ್ನ ಇದೇ ನಮ್ಮ ಮೂವಿಗೆ ಸುಧಾರಾಣಿಯವರೇ ಹೀರೋ ಹೀರೋಯಿನ್ ಆಗಲಿ ಅಂತ ಹೇಳಿ ಅವರೇ ಆಯ್ಕೆ ಮಾಡ್ತಾರೆ. ಜಸ್ಟ್ ಹದಿಮೂರನೇ ವರ್ಷಕ್ಕೆ ಸಿನಿರಂಗಕ್ಕೆ ಬಂದಂತಹ ಸುಧಾರಾಣಿಯವರು ಹದಿನಾರನೇ ವರ್ಷಕ್ಕೇನೆ ದೊಡ್ಡ ಮನೆಯ ಹೀರೋಗೆ ಹೀರೋಯಿನ್ ಆಗಿ ನಟಿಸ್ತಾರೆ. Anand cinema super hit cinema ಆದಂಥ ನಂತರ ಸುಧಾರಾಣಿಯವರು ಮುಟ್ಟಿದಂತೆಲ್ಲ ಮುಟ್ಟಿದೆಲ್ಲ ಚಿನ್ನ. ಅದಾದಮೇಲೆ ಮನಮೆಚ್ಚಿದ ಹುಡುಗಿ, ಆಸೆಗೊಬ್ಬ ಮೀಸೆಗೊಬ್ಬ, ಶ್ರೀಗಂಧ, ಪಂಚಮವೇದ, ಮನೆ ದೇವರು, ಸಪ್ತಪದಿ, ಮಣ್ಣಿನ ದೋಣಿ, ಮಿಡಿದ ಶ್ರುತಿ ಸೇರಿದಂತೆ ಹಲವಾರು ಸೂಪರ್ ಹಿಟ್ ಸಿನಿಮಾಗಳನ್ನು ಮಾಡಿ ಸುಧಾರಾಣಿಯವರು ಕನ್ನಡ ಚಿತ್ರರಂಗದಲ್ಲಿ ಟಾಪ್ ನಟಿಯರಲ್ಲಿ ಒಬ್ಬರಾಗ್ತಾರೆ. ಇವರು ಕೇವಲ ಕನ್ನಡ ಸಿನಿಮಾಗಳಲ್ಲಿ ಮಾತ್ರ ಅಲ್ಲ, ಇವರು ತಮಿಳು ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಮನಮೆಚ್ಚಿದ ಹುಡುಗಿ ಸಿನಿಮಾಗೋಸ್ಕರ ಸುಧಾರಾಣಿ ಅವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ, ಪಂಚಮವೇದ ಚಿತ್ರಕ್ಕೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಮೈಸೂರು ಮಲ್ಲಿಗೆ ಚಿತ್ರದಲ್ಲಿನ ನಟನೆಗೆ ಇವರಿಗೆ ಫಿಲಂಫೇರ್ ಮತ್ತು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ.
ಇನ್ನು ಮೊದಲೇ ಹೇಳಿದಂತೆ ಸುಧಾರಾಣಿಯವರು ಎವರ್ಗ್ರೀನ್ ನಟಿಯೇ ಹೌದು. ಸ್ಪರ್ಶ ಚಿತ್ರದಲ್ಲಿ ಸುಧಾರಾಣಿಯವರು ಎರಡನೇ ಹೀರೋಯಿನ್ ಆಗಿ ಪಾತ್ರಕ್ಕೆ ಜೀವವನ್ನು ತುಂಬ್ತಾರೆ. ಇದಾದ ಬಳಿಕ ಸ್ಪರ್ಶ ಚಿತ್ರದ ನಂತರ ಇವರು ಕೆಲವೊಂದು ಪೋಷಕ ಪಾತ್ರಗಳಿಗೆ ಜೀವ ತುಂಬುವನ್ನ ಕೆಲಸನ ಮಾಡ್ತಾರೆ. ಹೀರೋ ಅತ್ತಿಗೆ ಪಾತ್ರ, ಕೆಲವೊಂದು ಪೋಷಕ ಪಾತ್ರಗಳನ್ನ ಮಾಡ್ತಾ ಹೋಗ್ತಾರೆ. ಇದಿಷ್ಟು ಸುಧಾರಾಣಿಯವರ ಬಗ್ಗೆ ಕಿರುಪರಿಚಯ. ಇವತ್ತಿಗೂ ಕೂಡ ಸುಧಾರಾಣಿಯವರು ಫಿಲ್ಮಿ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಆಕ್ಟಿವ್ ಆಗೇ ಇದ್ದಾರೆ. ಇನ್ನು ಅವರ ಮದುವೆ ವಿಚಾರಕ್ಕೆ ಬರೋದಾದ್ರೆ, ಸುಧಾರಾಣಿಯವರು ಹೀರೋಯಿನ್ ಆಗಿ ಮಿಂಚ್ತಾ ಇದ್ದಂತಹ ಪೀಕ್ ಟೈಮ್ ಅದು. ಆ ಟೈಮ್ನಲ್ಲಿ ಮನೆಯಿಂದ ಮದುವೆ ಆಗಲೇಬೇಕು ಅಂತ ಒತ್ತಾಯ ಜಾಸ್ತಿ ಆಗ್ತಾ ಇತ್ತು. ಇದಕ್ಕೋಸ್ಕರ ಸುಧಾರಾಣಿಯವರು ಕೂಡ ಯಾವುದೇ ರೀತಿಯಿಂದ ತಕರಾರನ್ನ ಮಾಡದೆ ಮನೆಯವರ ಮಾತಿಗೆ ಬೆಲೆ ಕೊಟ್ಟು ಮದುವೆಗೆ ಒಪ್ಕೊಳ್ತಾರೆ. ಸುಧಾರಾಣಿ ಮನೆಯವರು ಹುಡುಕಿ ಹುಡುಕಿ ಅಳೆದು ತೂಗಿ ಅನಸ್ತೇಷಿಯಾ ಸ್ಪೆಷಲಿಸ್ಟ್ ಆಗಿದ್ದಂತಹ ಡಾಕ್ಟರ್ ಸಂಜಯ್ ಜೊತೆಗೆ ಸುಧಾರಾಣಿಯವರ ಮದುವೆಯನ್ನ ನಿಶ್ಚಯ ಮಾಡ್ತಾರೆ. ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ ನಟಿ ಸುಧಾರಾಣಿಯವರು ನಟನೆಗೆ ಗುಡ್ ಬೈ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಡಾಕ್ಟರ್ ಸಂಜಯ್ರನ್ನ ಮದುವೆಯಾಗಿ ಅಮೆರಿಕಾಗೆ ಹೋದರು. ಆರಂಭದಲ್ಲಿ ಸುಧಾರಾಣಿಯವರಿಗೆ ಅಮೆರಿಕದಲ್ಲಿ ಅಡ್ಜಸ್ಟ್ ಆಗೋಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಯಾಕಂದರೆ ಇಲ್ಲಿ ಸಿನಿಮಾ ಶೂಟಿಂಗು ಇದು ಬಿಟ್ಟರೆ ತಮ್ಮ ಮನೆ ಮನೆಯವರ ಜೊತೆಯಲ್ಲಿ ಇದ್ದಂತಹ ಸುಧಾರಾಣಿಯವರು ದೂರದ ಅಮೆರಿಕದಲ್ಲಿ ವಾಸ ಮಾಡೋದಕ್ಕೆ ಸ್ವಲ್ಪ ದಿನ ಕಷ್ಟಪಟ್ರಂತೆ. ಇದಾದ ಬಳಿಕ ದಿನ ಕಳೆದಂತೆ ಸ ಡಾಕ್ಟರ್ ಸಂಜಯ್ನ ಅಸಲಿ ಮುಖ ಬಯಲಾಗ್ತಾ ಹೋಯ್ತು. ಪ್ರತಿದಿನ ಸುಧಾರಾಣಿಯವರಿಗೆ ಹಿಂಸೆ ಕೊಡೋಕೆ ಶುರು ಮಾಡ್ತಾ ಇದ್ರಂತೆ. ಆಮೇಲೆ ಮಾನಸಿಕವಾಗಿ ಕಿರುಕುಳ ಕೊಡೋದು. ಇದಾದ್ಮೇಲೆ ತಿಂಗಳುಗಳು ಕಳೀತಿದ್ದಂತೆ ಸುಧಾರಾಣಿಯವರಿಗೆ ಈ ಸೈಕೋ ಸಂಜಯ್ ಊಟ ಕೂಡ ಕೊಡ್ತಾ ಇರ್ಲಿಲ್ವಂತೆ. ಮೊದಲೇ ಅನಸ್ತೇಷಿಯಾ ಸ್ಪೆಷಲಿಸ್ಟ್ ಆಗಿದ್ದಂತಹ ಸಂಜಯ್ ಸುಧಾರಾಣಿಯವರಿಗೆ ಇಂಜೆಕ್ಟ್ ಮಾಡೋದಕ್ಕೆ ಅವರಿಗೆ ವಿಷದ ಇಂಜೆಕ್ಷನ್ ಕೂಡ ರೆಡಿ ಮಾಡಿದ್ನಂತೆ. ಯಾವಾಗ ಸಂಜಯ್ ಈ ಅನಸ್ ಕೆಮಿಕಲ್ ಇಂಜೆಕ್ಷನನ್ನು ಸುಧಾರಾಣಿಯವ್ರಿಗೆ ಇಂಜೆಕ್ಟ್ ಮಾಡೋದಕ್ಕೆ ಮಾಡೋದು ಮಾಡಬೇಕು ಅಂತ ಅವ್ನು ಥಿಂಕ್ ಮಾಡ್ತಾ ಇದ್ನೋ, ಈ ವಿಚಾರ ಸುಧಾರಾಣಿಯವ್ರಿಗೆ ಹೇಗೋ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಗೊತ್ತಾಗ್ತಿದ್ದಂತೆ ಸುಧಾರಾಣಿಯವರು ಅಮೆರಿಕದ ತಮ್ಮ ಮನೆಯಿಂದ ಅಲ್ಲೇ ಅಕ್ಕಪಕ್ಕದಲ್ಲಿದ್ದಂತಹ ತಮ್ಮ ಪರಿಚಯ ಇದ್ದವರ ಮನೆಗೆ ಹೋಗಿ ಅಲ್ಲಿ ಆಶ್ರಯನ ಪಡಿತಾರೆ. ಅದಾದ ನಂತರ ಅವರು ತಮ್ಮ ಮನೆಯವರಿಗೆ ವಿಚಾರವನ್ನು ತಿಳಿಸ್ತಾರೆ, ತಾವು ಅನುಭವಿಸ್ತಾ ಇರುವಂತಹ ಕಷ್ಟದ ಬಗ್ಗೆ ಹೇಳ್ಕೊಡ್ತಾರೆ. ಇದಕ್ಕೂ ಮುಂಚೆ ಸುಧಾರಾಣಿಯವರ ಪಾಸ್ಪೋರ್ಟ್ ಕೂಡ ಸಂಜಯ್ ಅವರು ಕಿತ್ಕೊಂಡು ಇಟ್ಕೊಂಡಿರ್ತಾರಂತೆ. ಯಾಕಂದರೆ ಸುಧಾರಾಣಿಯವರು ವಾಪಸ್ ಭಾರತಕ್ಕೆ ಹೋಗಬಾರ್ದು, ಯಾವುದೇ ಕಾರಣಕ್ಕೂ ಅವರು ಅಲ್ಲಿ ಹೋಗಿ ಮತ್ತೆ ನನ್ನ ಬಿಟ್ಟು ಅಲ್ಲಿ ಹೋಗಬಾರ್ದು ಅಂತ ಹೇಳಿ ಈ ಸಂಜಯ್ ಅವರ ಪಾಸ್ಪೋರ್ಟು, ವೀಸಾ ಎಲ್ಲವನ್ನು ಕೂಡ ಕಿತ್ತಿಟ್ಕೊಂಡಿದ್ನಂತೆ. ಮನೆಯವರಿಗೆ ವಿಚಾರ ಗೊತ್ತಾಗುತ್ತೆ ತಮ್ಮ ಮಗಳು ದೂರದ ಅಮೆರಿಕಾದಲ್ಲಿ ಎಷ್ಟೆಲ್ಲ ಟಾರ್ಚರ್ನ ಅನುಭವಿಸ್ತಾ ಇದ್ದಾರೆ ಅಂತ. ಇದಾದ ನಂತರ ಈ ವಿಚಾರ ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ದೂರದ ಅಮೆರಿಕಾಯಿಂದ ಸುಧಾರಾಣಿ ಅವ್ರನ್ನ ಭಾರತಕ್ಕೆ ಕರೆತರೋದಕ್ಕೆ ಕನ್ನಡದ ನಮ್ಮ ಹೆಮ್ಮೆಯ ನಿರ್ಮಾಪಕಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಪಾರ್ವತಮ್ಮ ಅವರು ತಮಗೆ ಪರಿಚಯ ಇದ್ದಂತಹವರ ಸಂಪರ್ಕವನ್ನು ಮಾಡಿ ಕೊನೆಗೂ ನಟಿ ಸುಧಾರಾಣಿ ಅವ್ರನ್ನ ಸೇಫ್ ಆಗಿ ಅಮೇರಿಕಾಯಿಂದ ಭಾರತಕ್ಕೆ ಕರೆತರ್ತಾರೆ. ಇವರ ಜೊತೆಗೆ ನಮ್ಮ ರೆಬೆಲ್ ಸ್ಟಾರ್, ನಮ್ಮ ಕನ್ನಡದ ಕರ್ಣ ಅಂಬರೀಷ್ ಅವರು ಕೂಡ ನಟಿ ಸುಧಾರಾಣಿ ಅವರು ಭಾರತಕ್ಕೆ ಬರುವಂತೆ ಪಾಸ್ಪೋರ್ಟ್ ಸೇರಿ ಹಲವಾರು ಹಲವು ಸಹಾಯಗಳನ್ನ ಮಾಡ್ತಾರೆ. ಇನ್ನು ಭಾರತಕ್ಕೆ ಬಂದ ಬಂದ ಮೇಲೆ ಸುಧಾರಾಣಿ ಅವರು ತಾವು ಅನುಭವಿಸಿದಂತಹ ಕಷ್ಟ, ಟಾರ್ಚರ್ಗಳಿಂದ ತುಂಬಾ ಡಿಪ್ರೆಷನ್ಗೆ ಹೋಗಿದ್ರು. ಅದಾದಮೇಲೆ ಮತ್ತೆ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿ ತಮ್ಮ ಜೀವನದ ಕಹಿ ಘಟನೆಯನ್ನು ಮರಿತಾ ಬಂದರು. ಅದೇ ಟೈಮಲ್ಲಿ ಮತ್ತೊಂದು ಮದುವೆ ಬ ಮದುವೆ ಬಗ್ಗೆ ಮನೆಯವರು ಪ್ರಸ್ತಾಪವನ್ನು ಮಾಡ್ತಾರೆ. ಎಲ್ಲರ ಮನವೊಲಿಕೆ ಬಳಿಕ ಸುಧಾರಾಣಿಯವರು ತಮ್ಮ ಕುಟುಂಬಕ್ಕೆ ಪರಿಚಯರಾಗಿದ್ದಂತಹ ಗೋವರ್ಧನ್ ರವರನ್ನೇ ಮದುವೆ ಆಗ್ತಾರೆ. ಈ ದಂಪತಿಗೆ ನಿಧಿ ಅನ್ನೋ ಮಗಳು ಕೂಡ ಇದ್ದಾರೆ. ಎರಡನೇ ಮದುವೆ ನಂತರ ಮತ್ತೊಮ್ಮೆ ಸಿನಿಮಾ ರಂಗದಲ್ಲಿ ಮಿಂಚು ಹಾರಿಸಿರುವಂತಹ ಸುಧಾರಾಣಿಯವರು ಇದೀಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಕೇವಲ ಬೆಳ್ಳಿ ತೆರೆಯಲ್ಲಷ್ಟೇ ಅಲ್ಲ, ಬೆಳ್ಳಿ ತೆರೆ ಜೊತೆಗೆ ಕಿರುತೆರೆಯಲ್ಲೂ ಕೂಡ ಸುಧಾರಾಣಿ ಅವರು ಸಕ್ರಿಯರಾಗಿದ್ದಾರೆ. ಸದ್ಯ ಜಿ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಶ್ರೀರಸ್ತು ಶುಭಮಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಸುಧಾರಾಣಿ ಅವರು ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇನ್ನು ಸುಧಾರಾಣಿ ಅವರು ಗೋಸ್ಟ್ the ದೆವ್ವ ಗೋಸ್ಟ್ the ದೆವ್ವ ಅನ್ನುವಂತಹ ಚಿತ್ರಕ್ಕೆ ಮೊದಲ ಬಾರಿಗೆ ನಿರ್ಮಾಪಕಿ ಕೂಡ ಆಗಿದ್ದಾರೆ. ಒಟ್ಟಿನಲ್ಲಿ ತಮ್ಮದಲ್ಲಿ ತಮ್ಮದಲ್ಲದ ತಪ್ಪಿಗೆ ಅಂದು ಪಡಬಾರದ ಕಷ್ಟಪಟ್ಟಿದ್ರು. ಇಂದು ಈ ನಟಿ ಯಶಸ್ಸಿನ ಉತ್ತುಂಗದಲ್ಲೇ ಇದ್ದಾರೆ. ಇವತ್ತಿಗೂ ಕೂಡ ಕನ್ನಡ ಸಿನಿಪ್ರಿಯರಿಗೆ ಮನೆ ದೇವರು ಸುಧಾರಾಣಿ ಅಂದರೆ ಯಾರಿಗೂ ಕೂಡ ಖುಷಿಯಾಗತ್ತೆ. ನೋಡೋದಕ್ಕೆ ಆಗಿರ್ಬೋದು, ಆ ಮೂವಿ ನೆನೆಸ್ಕೊಂಡ್ರೆ ಆಗಿರ್ಬೋದು, ಅದರಲ್ಲಿ ಅವರ ಬೋಲ್ಡ್ ಆ್ಯಕ್ಟಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಸಖತ್ ಇಷ್ಟ ಆಗಿತ್ತು. ತಮ್ಮ ಕಲೆ, ನಟನಾ ಸಾಮರ್ಥ್ಯದಿಂದ ಹೊಸ ನಟಿಯರಿಗೂ ಕೂಡ ನಟಿ ಸುಧಾರಾಣಿ ಅವರು ಮಾದರಿಯಾಗಿದ್ದಾರೆ.